Guys, welcome back with another videos and direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ. ಶುರು ಆಯಿತು ಹಬ್ಬ, ಮಾರಿ ಹಬ್ಬ ಪಾ
ವ್ಯಕ್ತಿತ್ವ ವಿಚಾರದಲ್ಲಿ ಹನುಮಂತು ನಿಮಗಿಂತ ಮೇಲೆ ಇದ್ದಾರೆ.
ಹತ್ಕೊಂಡಿದ್ದ.
ನನ್ನ ಇಷ್ಟ, ನಾನು ಉಕ್ಕೋತೀನಿ. ಯಾಕೆ ಅಷ್ಟು ಶೇಕ್ ಸಾಕು. ಎಷ್ಟು ಶೇಕ್? ಯಾವ ರೀತಿ ಹೊಡಿತೀಯ ಅಂತ ಆಯ್ತು ಹೋಗಲ್ಲ, ಆಯ್ತು ಹೋಗಲ್ಲ.
ಯಾವ ರೀತಿ ಹೊಡಿತೀನಿ?
Thank you so much.
Welcome, welcome. ಇಂದು ರಾತ್ರಿ 9:30ಕ್ಕೆ.
ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು, ಬಟ್ ಸ್ಟಿಲ್ ಬೇಡ, ಇವೆಲ್ಲ 3 ವಾರ ಇದೆ, ಸ್ವಲ್ಪ ಹುಷಾರಾಗಿ ಆಟ ಆಡ್ರೆ ಒಳ್ಳೆಯದು. ಇಲ್ಲಿ ನ್ಯೂಟ್ರಲ್ ಆಡಿಯನ್ಸ್ ಏನಿದ್ದಾರೆ ಅವರು ಯಾವಾಗ ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ಬೋದು, ಹಾಗಾಗಿ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಈ ಫ್ಯಾನ್ ಅಂತ ಬಂದಾಗ ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿ ನಮ್ಮ ಫೇವ್ರೇಟ್ ಸ್ಪರ್ಧಿ ಏನು ಮಾಡಿದ್ರು ಸರಿ ಅಂತ ಕೂಡ ಹೇಳೋರು ಇರ್ತಾರೆ. ಅಥವಾ ತುಂಬ ಮೆಚೂರ್ ಆಗಿರೋರು ಇಲ್ಲಿ ಯಾಕೆ ಹಿಂಗೆ ಆಗ್ತಿದೆ ಅಂತ ಕೂಡ ಅರ್ಥ ಮಾಡ್ಕೋತಾರೆ. ಇವಾಗ ನೀವು ಕ್ಲಿಯರಾಗಿ ನೋಡಿದ್ರೆ ಫ್ಯಾಮಿಲಿ ಬರುತ್ತೆ, ಬಂದು ಇಷ್ಟು ವಿಷಯಗಳು ಹೇಳಿದ್ದಾರೆ, ಅಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಗಳು, ತಲೆಯಲ್ಲಿ ಹುಳ ಬಿಟ್ಟಿರುವಂಥದ್ದು. ಸುದೀಪ್ ಅಣ್ಣ ಪ್ರತಿ ವಾರ ಕ್ಲಾಸು, ಈ ವಾರ ಈ ಸಿಕ್ಕಾಪಟ್ಟೆ ಕ್ಲಾಸ್ ತೊಗೊಂಡಿದ್ದಾರೆ, ನೀವು ಕೂಡ ನೋಡಿದ್ದೀರಾ. ಅದಾದ ಮೇಲೆ ಕಾಂಪಿಟೇಷನ್ ಆ್ಯಂಡ್ ಇರೋದು 3 ವಾರ, ಅದರಲ್ಲಿ ಇವ್ರು ಪ್ರೂವ್ ಮಾಡ್ಕೊಳಕ್ಕಿರುವಂಥದ್ದು ಬರೀ 2 ವಾರ. ಹಿಂಗಿರ್ಬೇಕಾದ್ರೆ ತುಂಬ ವಿಷಯಗಳಲ್ಲಿ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಸಿಚುವೇಶನ್ ಅಂತ ಅರ್ಥ ಮಾಡ್ಕೊಂಡಾಗ ಯಾಕೆ ಇವರೆಲ್ಲ ಹೀಗೆ ಬಿಹೇವ್ ಮಾಡ್ತಾರೆ ಅನ್ನೋದು ಅರ್ಥ ಆಗುತ್ತೆ. ಆದರೆ ತುಂಬ ಹುಷಾರಾಗಿರ್ಬೇಕಾಗತ್ತೆ. ಹೀರೋ ಝೀರೋನೂ ಆಗ್ಬೋದು ಅಥವಾ ವಿಲನೂ ಕೂಡ ಆಗ್ಬೋದು. ತುಂಬ ಎಚ್ಚರಿಕೆಯಿಂದ ಆಟ ಆಡುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಮಾತಲ್ಲಿ ಇಡ್ತಾ ಇದ್ದರೆ ತುಂಬ ಬೆಟರ್, ಓಕೆನಾ? ಯಾಕಂದರೆ ಇಷ್ಟು ದಿನ ತುಂಬ ಚೆನ್ನಾಗಿ ಆಟ ಆಡ್ಕೊಬಂದು ಇಲ್ಲಿವರೆಗೂ ಕಷ್ಟಪಟ್ಟು ಬಂದಿದ್ದಾರೆ. ಇನ್ನು ಮುಂದೆ ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರೆ ಏನು ಬೇಕಾದ್ರೂ ಆಗ್ಬೋದು. ನೋಡೋಣ ಏನಾಗುತ್ತೆ ಅಂತ, ಓಕೆನಾ? ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ticket to final. So total 9 ಜನ. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತದೆ ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಖುಷಿಯಿಂದ ಇದ್ದಾರೆ. ಆ್ಯಂಡ್ ಗೇಮ್ ಕೂಡ ಶುರುವಾಗಿದೆ. ಆ್ಯಂಡ್ ಇಲ್ಲಿ ನಮ್ಮ ಕ್ಯಾಪ್ಟನ್ ಆಡೋ ರೀತಿ ಕಾಣಿಸ್ತಿಲ್ಲ, ಅಥವಾ ಬೇರೆ ಆಪೋಸಿಟ್ ಎರಡು ಇದ್ಮೇಲೆ ಮಾಡಿದಾರೆ ಗೊತ್ತಿಲ್ಲ ಒಟ್ಟಿನಲ್ಲಿ, ಓಕೆನಾ? ಆ್ಯಂಡ್ ಇಲ್ಲಿ ಹನುಮಂತಣ್ಣ ಇವರು ಅದೇ 5 ಜನ ಇರಲ್ಲ, ಇವರು ಟಿಕೆಟ್ ಹೋಮ್ ಅಂತ ಕೊಟ್ಟಿರಲ್ಲ, ಅವ್ರು 5 ಜನ ಇರೋದು ಕಾಣಿಸ್ತಿದೆ, ಓಕೆನಾ? ಸೊ ಈ 5 ಜನ ನೋಡ್ಬಿಟ್ಟು ನಾನೇನು ಅನ್ಕೊಂಡೆ ಅಂದರೆ ಈ ಟಾಸ್ಕಲ್ಲಿ ಬರೀ ಇವ್ರು 5 ಜನ ಮಾತ್ರ ಆಡ್ತಿರ್ಬೋದು. ಸೊ ಇದರಲ್ಲಿ ಯಾರು ಸೋಲ್ತಾರೆ ಅವ್ರಿಗೂ ಈ ಟಿಕೆಟ್ ಫೈನ್ ಸಿಗಲ್ಲ ಅಥವಾ ಈ ಆಟದಿಂದ ಆಚೆ ಹೋಗ್ತಾರೆ ಅಂತ ಅಂದ್ಕೊಂಡೆ. ಬಟ್ ಕತೆ ಏನೋ ಬೇರೆ ರೀತಿ ಕಾಣಿಸ್ತಿದೆ. ಆ್ಯಂಡ್ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಅಲ್ಲಿಂದ ಬಾಲ್ಗಳನ್ನ ಎಸಿತಾರೆ, ಆ ಬಾಲ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಆ ಬುಟ್ಟಿಗೆ ಇಟ್ಕೋಬೇಕು. ಹೈಯೆಸ್ಟ್ ಎಲ್ಲನೂ ಕಲೆಕ್ಟ್ ಯಾರು ಮಾಡ್ಕೋತಾರೆ ಏನು ಕತೆ ಅನ್ನೋದೇ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅದನ್ನು ಕಿತ್ಕೋಬೋದು, ಅದೇ ತುಂಬ ದೊಡ್ಡ ವಿಷಯ ಇರುವಂಥದ್ದಲ್ಲಿ. ಆ್ಯಂಡ್ ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕಲೆಕ್ಟ್ ಮಾಡಿದಾರೆ ಅಂತ. ಆ ಕಡೆಯಿಂದ ಬಾಲ್ ಎಸಿತಾ ಇರ್ತಾರೆ. ಆ್ಯಂಡ್ ನೀವು ಇಲ್ಲಿ ನೋಡಿದ್ರೆ ಚೈತ್ರಕ್ಕ ಮಾತ್ರ ಸಖತ್ತಾಗಿ ಗೆಲ್ಲಬೇಕು, ನಾನು ಇನ್ನೂ ಟಿಕೆಟು ಫೈನಲ್ ತಗೋಬೇಕು ಅನ್ನೋ ರೀತಿ ಆಟ ಆಡೋ ರೀತಿ ಕಾಣಿಸ್ತಿದೆ. ಹೆವಿ ಎಫರ್ಟ್ ಆಗ್ತಿದ್ದಾರೆ. ಆ್ಯಂಡ್ ಇಲ್ಲಿ ಮೋಕ್ಷಿ ಇವರು ಮೋಕ್ಷಿ ಅಲ್ಲ ಇದು, ಇವರು ಭವ್ಯ, ಚೈತ್ರಕ್ಕ ಮತ್ತು ಎಲ್ಲರ ಕಿತ್ಕೊಂಡು ಹೋಗ್ತಿದ್ದಾರೆ. ಬೀಳ್ತಿರೋದು ಜಾಸ್ತಿ ಯಾರಪ್ಪ ಅಂದರೆ ನಮ್ಮ ಗೌತು. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಹನುಮಂತಣ್ಣ ಕಿತ್ಕೊಳ್ಳೋಕೆ ಎಲ್ಲರದ್ದು ಬೀಳಿಸ್ತಿರುವಂಥದ್ದು. ಚೆನ್ನಾಗಿದೆ ಗುರು ಒಟ್ಟಿನಲ್ಲಿ. ಆ್ಯಂಡ್ ಇಲ್ಲಿ ಭವ್ಯವ್ರ ಹತ್ರ ಅನ್ಸುತ್ತೆ ಇದು ಕಿತ್ಕೋತಿರುವಂಥದ್ದು.
ಆ್ಯಂಡ್ ಹೆವಿ ಕಷ್ಟ ಇದೆ, ಎಲ್ಲರೂ ಟಾರ್ಗೆಟ್ ಮಾಡೋದು ಅಂತ ಮುಗೀತು. ಆ್ಯಂಡ್ ನನಗೆ ಈ ಸ್ಕ್ರೀನ್ ನೋಡಿದಾಗ ಗೊತ್ತಾಗಿದ್ದು ಓಕೆ ಎಲ್ಲರೂ ಆಡ್ತಿದ್ದಾರೆ ಅಂತ. ಮಂಜಣ್ಣ ಆಡ್ತಿದ್ದಾರೆ, ಬೇರೆಯವ್ರನ್ನ ನಮಗೆ ತೋರಿಸೋಣ ಕೂಡ ಇರ್ಬೋದು. ನೋಡೋಣ ಇವತ್ತು ಯಾವ ರೀತಿ ಆಗುತ್ತೆ ಏನು ಕತೆ ಅಂತ, ಓಕೆನಾ. ಸೊ ಇಲ್ಲಿ ಮಂಜಣ್ಣ ಕೂಡ ಇದ್ದಾರೆ. ಆ್ಯಂಡ್ ಚೈತ್ರಕ್ಕ ಹನುಮಂತಣ್ಣ ಹತ್ರ ಕಿತ್ಕೊಳಕ್ಕೆ ಹೋಗ್ತಿರೋಂಥದ್ದು <laughs> ಇಂಟ್ರೆಸ್ಟಿಂಗರು. ಆ್ಯಂಡ್ ಭವ್ಯವ್ರು ಮಲ್ಕೊಬಿಟ್ಟಿದ್ರು ಅನ್ಸುತ್ತೆ ಇಲ್ಲಿ. ಈಗ ಚೈತ್ರಕ್ಕ ಮತ್ತು ಇವರು ಗೌತಮ್ ಇಬ್ಬರು ಕೂಡ ಅಟ್ಯಾಕ್ ಮಾಡ್ತಾಯಿದ್ದಾರೆ. ಬಾಲ್ ಚೈತ್ರಕ್ಕನ ಹತ್ರ ಇಲ್ಲಕ್ಕೆಲ್ಲ ಎಲ್ಲ ಕಿತ್ಕೊಂಡಿದ್ದಾರೆ. ಭವ್ಯವ್ರ ಹತ್ರ ತುಂಬ ಬಾಲ್ಗಳಿದೆ, ಸುಮಾರು ಕಲೆಕ್ಟ್ ಮಾಡಿದ್ದಾರೆ. ಹನುಮಂತಣ್ಣ ಜಾಸ್ತಿ ಇದೆ. ಆ್ಯಂಡ್ ಈ ಫ್ರೇಮ್ ನೋಡ್ಬೋದು, ಗೌತಮಿ ಸಿಕ್ಕಾಪಟ್ಟೆ ಅವರು ಬೀಳೋದು ಹೇಳೋದು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹೆವಿ ಎಫರ್ಟ್ ಆಗ್ತಿದ್ದಾರೆ, ಗುಡ್ ಎಫರ್ಟ್ ಇದ್ದರೆ ತುಂಬ ಖುಷಿ ಗುರು ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ನಮ್ಮ ಧನುವಣ್ಣ ಕೂಡ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಧನುವಣ್ಣ ಇದರಲ್ಲಿ ಫುಲ್ ಬುಟ್ಟಿ ಖಾಲಿ. ಆ್ಯಂಡ್ ಈ ಫ್ರೇಮ್ ನೋಡ್ರೆ ನಿಜವಾಗ್ಲೂ ಭಯ ಆಗುತ್ತೆ ಗುರು, ಏನಾರ ಹೆಚ್ಚು ಕಮ್ಮಿ ಆದರೆ ಏನು ಆಕತೆ ಅಂತ. ಯಾಕಂದರೆ ಇರೋದು 2 ವಾರ. ಸೊ ಇನ್ನು 2 ವಾರದಲ್ಲಿ ಫಿಸಿಕಲ್ ಟಾಸ್ಕಲ್ಲಿ ತೋರಿಸಬೇಕು, ಎಫರ್ಟ್ ಹಾಕಲೇಬೇಕು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯ ಕೂಡ ಭಯಂಕರವಾಗಿ ಬೀಳ್ತಾರೆ. ಆ್ಯಂಡ್ ಜೊತೆಗೆ ಗೌತಮಿರು ಕೂಡ ಬೀಳ್ತಿದ್ದಾರೆ. ಯಪ್ಪ, ಏನಾರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮುಗೀತು ಕತೆ. ಈ ಟೈಮಲ್ಲಿ ಬಿಡೋವಂಥದ್ದು ಹೇಳುವಂಥದ್ದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸಿಕ್ಕಾಪಟ್ಟೆ ನೋವಲ್ಲಿದ್ದಾರೆ ಭವ್ಯವರು ಕೂಡ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಈ ಜೊತೆಗೆ ಇವಾಗ ನಮ್ಮ ತ್ರಿವಿಕ್ರಮ್ ಅವ್ರಿಗೂ ನಮ್ಮ ಮಂಜಣ್ಣಗೂ ಕೂಡ ಒಂದಿಷ್ಟು ಮಾತುಕತೆ ಆಗ್ತದೆ. ಆ ವಿಷಯಕ್ಕೆ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಟಿಕೆಟ್ ಟು ಫಿನಾಲೆ ಇಂದಿನಿಂದ ಒಂದು ಹಬ್ಬ ಆರಂಭ ಆಗ್ತಿದೆ.
ಹೌದು, ಆ್ಯಕ್ಚುಲಿ ಹಬ್ಬ ಶುರು ಆಗಿದೆ ಅಂತಲೇ ಹೇಳ್ಬೋದು. ನೆನ್ನೆನೇ ಶುರು ಆಯಿತು ಅಂತಲೇ ಹೇಳ್ಬೋದು. ನಿನ್ನೆ ನೀವು ನೋಡಿದ್ದೀರಾ ಎಲ್ಲರೂ ಯಾವ್ಯಾವ ಥರ ಮಾತಾಡ್ಕೋತೀರೋ ಅಂತ. ಆಟಕ್ಕೆ ಇಳಿದಿದ್ದಾರೆ ಎಲ್ಲರೂ ಕೂಡ.
ಮಾರಿ ಹಬ್ಬ.
ಮಾರಿ ಹಬ್ಬ. ಸೊ ಈ ಮಾರಿ ಹಬ್ಬದಲ್ಲಿ ಬಲಿ ಹಾಕೋರು ಯಾರು ಅಂತ ನಿಮ್ಗನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಚೆನ್ನಾಗಿ ಬಲಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕಿತ್ಕೊಳ್ಳೋಕ್ಕಂತ ಬಂದಾಗ ಭಯಂಕರವಾಗಿ ಆಟ ಆಡ್ತಿದ್ದಾರೆ.
ಈ ಮನೆ ಪ್ರತಿ ಕ್ಷಣ ಒಂದೊಂದು ಯುದ್ಧ ನಡೆಯುವ ರಣರಂಗ ಆಗಲಿದೆ.
ಇದಂತೂ ಪಕ್ಕ ಗುರು, ಯಾಕಂದರೆ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಆ್ಯಂಡ್ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಸ್ವಲ್ಪ ಕನ್ಫ್ಯೂಷನ್ ಇದೆ. ಹೆಂಗೆ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಕೂಡ ಐಡಿಯಾ ಇದ್ದರೂ ಕೂಡ ಸ್ಟಿಲ್ ಎಡವಟ್ಗಳಾಗುತ್ತೆ. ಯಾಕಂದರೆ ಇಲ್ಲಿ ತುಂಬ ತಲೆ ಹುಳ ಬಿಟ್ಟಿದ್ದಾರೆ. ಹಾಗಾಗಿ
ವಿಚಾರದಲ್ಲಿ ಹನುಮಂತು ನಿಮಗಿಂತ ಮೇಲೆ ಇದ್ದಾರೆ.
ಸೊ ಇದು ನಾರ್ಮಲ್ ಟಾಕ್ ಆಗ್ತಿದೆ ಅನ್ನೋ ರೀತಿ ಕಾಣಿಸ್ತಿದೆ. ಯಾವ ವಿಷಯಕ್ಕೆ ಈ ಟಾಪಿಕ್ ತೊಗೊಂಡು ಮಾತಾಡ್ತಿದ್ದಾರೆ ಗೊತ್ತಿಲ್ಲ. ಇದೇನು ನಾಮಿನೇಷನ್ನು ಅದು ಅಳುಮುಳು ಆ ಥರ ಏನೂ ಇಲ್ಲ, ಓಕೆನಾ. ಇಲ್ಲಿ ನಾರ್ಮಲಾಗಿ ಕೂತ್ಕೊಂಡು ಮಾತಾಡ್ತಿರೋದನ್ನು ಕಾಣಿಸ್ತಿದೆ. ಇಲ್ಲಿ ಮಂಜಣ್ಣ ಇರುವಂಥದ್ದು ವ್ಯಕ್ತಿತ್ವ ಅಂತ ಬಂದಾಗ ಹನುಮಂತು ನಿಮ್ಗಿಂತ ಚೆನ್ನಾಗಿ ಹೆಚ್ಚಾಗಿದ್ದಾರೆ ಅನ್ನೋ ರೀತಿ. ಇದು ಈಗ ನೋಡೋರಿಗೆ ಹನುಮಂತಣ್ಣ ವ್ಯಕ್ತಿತ್ವದಲ್ಲಿ ತುಂಬ ಒಳ್ಳೆ ರೀತಿ ಆಟಾಡ್ಕೊಬೋದಿದ್ದಾರೆ, ಸಖತ್ ಅನ್ಸುತ್ತೆ, ಎಲ್ಲ ವಿಷಯದಲ್ಲೂ ತುಂಬ ಬೆಸ್ಟ್ ಅಂತ ಅನಿಸ್ತಾರೆ. ಈಗ ಮಂಜಣ್ಣವ್ರ ಒಪಿನಿಯನ್ ಹೇಳ್ತಿದ್ದಾರೆ, ಅದೇನು ಕೆಟ್ಟದಾಗೂ ಕೂಡ ಬೇರೆ ಥರ ಏನು ಹೇಳ್ದಂಗೂ ಕೂಡ ಕಾಣಿಸ್ತಿಲ್ಲ. ಆದರೆ ತ್ರಿವಿಕ್ರಮ್ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ವ್ಯಕ್ತಿತ್ವ ಅಂತ ಬಂದಾಗ ನನಗೆ ವ್ಯಕ್ತಿತ್ವ ಇಲ್ಲ, ನನಗೆ ಕಡಿಮೆ ಇದೆ ಅನ್ನೋ ರೀತಿ ಬರುತ್ತೆ. ಸೊ ಅದಕ್ಕೆ ಅವ್ರ ಕಡೆಯಿಂದ ರಿಯಾಕ್ಷನ್ ಕೂಡ ಬರ್ತಾ ಇದೆ. ಥೂ ಅಂತ ಹೋಗ್ತಿರುವಂಥದ್ದು. ಮತ್ತು ವ್ಯಕ್ತಿತ್ವ ಬಗ್ಗೆ ನೀನು ನನ್ನ ಜೊತೆ ಮಾತಾಡ್ತಿದ್ಯಾ, ನನ್ನ ಬಗ್ಗೆ ಮಾತಾಡ್ತೀನಿ ಅಂತ ಕೂಡ ಹೇಳ್ತಿರುವಂಥದ್ದು. ಆ್ಯಂಡ್ ಅಲ್ಲಿ ಮಾತಾಡೋದಾದ್ಮೇಲೆ ತುಂಬ ವಿಷಯಗಳು ಆಗಿರೋ ರೀತಿ ಅನಿಸಿದೆ. ಯಾಕಂದ್ರೆ ಖುದ್ದಾಗ ಒಂದಿಷ್ಟು ಕಾನ್ವರ್ಸೇಷನ್ ಆಗಿದೆ ಅಲ್ವಾ, ಅಲ್ಲಾದಮೇಲೆ ಕೂಡ ಇಲ್ಲಿ ನೋಡಿದ್ರೆ ನೀವೆಲ್ಲರೂ ಕೂಡ ಇಲ್ಲಿ ಇವರೆಲ್ಲರೂ ಕೂಡ ನಿಂತಿರೋದು ಗೊತ್ತಾಗ್ತದೆ. ಸೊ ಇಲ್ಲಿ ಮಾತುಕತೆ ಆಗಿರುವಂಥದ್ದು ಅಂದರೆ ಇದು ಸ್ವಲ್ಪ ದೊಡ್ಡದಾಗಿದೆ.
ನನ್ನ ಇಷ್ಟ, ನಾನು ಉಕ್ಕೋತೀನಿ.
ಅಷ್ಟು ಶೇಕ್ ಸಾಕು.
ಎಷ್ಟು
ಇವಾಗ ಮಂಜ ಹಿಡಿದು ಅಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ದಲ್ಲ, ಅದಿರಲಿ ಅನ್ನೋ ರೀತಿ ಮಾತಾಡ್ತಿರೋಂಥದ್ದು. ತ್ರಿವಿಕ್ರಮ್ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಅನ್ಕೋತೀನಿ. ತ್ರಿವಿಕ್ರಮ್ ಮನೆ ಒಳಗಡೆ ಇರೋದಕ್ಕೂ ಹೊರಗಡೆ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆ ವ್ಯಕ್ತಿ ಒಳ್ಳೆ ರೀತಿ ಆಡಬೇಕು ಅಂತ ಅಂದ್ಕೊಂಡು ಒಳ್ಳೆ ರೀತಿ ಇದ್ದಾರೆ. ಆ್ಯಕ್ಚುಲಿ ಹೊರಗಡೆ ಈಗ ನಾವು ಕೇಳ್ಪಟ್ಟಂಗೆ ಅಂದರೆ ಒಡೆಯೋ ರೀತಿ ಇರ್ತಾರಂತೆ. ಸೊ ಆ ರೀತಿ ಇದ್ದಾಗ ತುಂಬ ತಾಳ್ಮೆನ ಚೆಕ್ ಮಾಡೋಕ್ಕೆ ಹೋಗ್ಬಾರ್ದು ಅಂತವ್ರ ಜೊತೆ. ಇಲ್ಲಿ ಮಂಜಣ್ಣ ಚೆಕ್ ಮಾಡೋ ರೀತಿ ಕೂಡ ಇದೆ. ಆ್ಯಂಡ್ ಮಂಜಣ್ಣ ಅಗೇನ್ ಕಮ್ ಬ್ಯಾಕ್ ಮಾಡಿದ್ದಾರೆ ಗೈಸ್. ಹೆಂಗೆ ಗೊತ್ತಾ, ಮಂಜಣ್ಣ ಒಳ್ಳೆ ಅಂದರೆ ಪಾಸಿಟಿವ್ ನೆಗೆಟಿವ್ ಒಟ್ಟಿನಲ್ಲಿ ಹೈಲೈಟ್ ಆಗಿ ಕಾಣಿಸ್ಕೋಬೇಕಾಗಿತ್ತು, ಅದು ಕಾಣಿಸ್ಕೊಳ್ಳೋ ರೀತಿ ಕಾಣಿಸಿದೆ. ನೋಡುವ ಎಪಿಸೋಡಲ್ಲಿ ಯಾರು ಸರಿ ಯಾರು ತಪ್ಪಂತ.
ಯಾವ ರೀತಿ ಹೊಡಿತೀಯ ಅಂತ ನಂಗೆ ಅರ್ಥ ಆಗ್ತದೆ.
ಯಾವ ರೀತಿ ಹೊಡಿತಿ?
ಕೈ ಅದೇ ಚಿಕ್ಕ ಚಿಕ್ಕ ನೋಡಿ, ಇದೆ ನಾರ್ಮಲ್ ಏನೋ ಸಿಚುವೇಶನ್ ಬೇರೆ ಥರ ಇದ್ದಿದ್ದು ಅಂದರೆ, ನಾನು ಇದನ್ನೇ ಒಂದು ಸಿಚುವೇಶನ್ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂದರೆ, ಇದೇ ಇದನ್ನ ಸುಮ್ಮನೆ ಇದ್ದಾಗ ಮಂಜಣ್ಣ ಮಟ್ಟ ಹಿಂಗಂತಿದ್ರೆ ತಲೆನೋವು ಎತ್ತಿತ್ತಿಲ್ಲ. ಬಟ್ ಇವಾಗ ನಾರ್ಮಲ್ ಆಗಿ ಅಂತಿದ್ರು ಕೂಡ ಅದು ಬೇರೆ ರೀತಿ ಅನಿಸುತ್ತೆ. ಸೊ ಇವಾಗ ಅದಕ್ಕೇ ಒಂದು ಇಷ್ಟ ಆಗ್ತಿರುವಂಥದ್ದು ಗೌತಮಿ ಮತ್ತು ರಜತ್ ಇಬ್ಬರು ನೋಡ್ತಿರುವಂಥದ್ದು ಕ್ರೇಜಿ.
ಹೋಗಲ್ಲ, ಆಯ್ತು ಹೋಗಲ್ಲ.
Thank you so much.
Welcome, welcome. ಇಂದು ರಾತ್ರಿ 9:30ಕ್ಕೆ.
ಆಯಿತು ಹೋಗಲ್ಲೋ ಹೋಗಲ್ಲೇ ಇದು ಕೂಡ ಆಗ್ತದೆ. ಇದೇ ರೀತಿ ಮಂಜಣ್ಣ ಕೂಡ ಮಾತಾಡಿದರು, ಅದು ಬೇರೆ ವಿಷಯ. ಬಟ್ ಏನಾಗುತ್ತೆ ಅಂದರೆ ಮಂಜಣ್ಣ ಮಾತಾಡಿದ್ರು ಕೂಡ ಒಂದಿಷ್ಟು ಒಪಿನಿಯನ್ ಬಂದಿತ್ತು, ಏನು ಹಿಂಗೆ ಮಾತಾಡ್ತಾರೆ ಹಂಗೆ ಹಿಂಗೆ ಅನ್ನೋ ರೀತಿ. ಅದೇ ರೀತಿ ತ್ರಿವಿಕ್ರಮ್ ಮಿಶ್ರ ಬರುತ್ತೆ, ಕೊಟ್ಟಿದ್ದನ್ನು ರಿಟರ್ನ್ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಕೊಬೋದು. ಬಟ್ ಏನೇ ಇದ್ರೂ ಕೂಡ ನಾನು ಅನ್ನೋಂಥದ್ದು, ಇಷ್ಟು ದಿನ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದುಬಿಟ್ಟು ನೀವು ಇವಾಗ ಎಡ್ವರ್ಟ್ ಮಾಡ್ಕೊಂಡ್ರೆ ಏನು ಬೇಕಾದ್ರೂ ಆಗ್ಬೋದು, ಹೆಂಗೆ ಬೇಕಾದ್ರೂ ಹೋಗ್ಬೋದು. ಸೊ ಸ್ವಲ್ಪ ತಾಳ್ಮೆಯಿಂದ ಇರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ತಾಳ್ಮೆ ಕಳ್ಕೊಂಡ್ರೆ ಎಡವಟ್ಗಳು ಜಾಸ್ತಿ ಆಗುತ್ತೆ. ಜೊತೆಗೆ ನ್ಯೂಟ್ರಲ್ ಆಡಿಯನ್ಸ್ಗಳನ್ನ ಕಳ್ಕೊಬಾರ್ದು. ಯಾಕಂದರೆ ನ್ಯೂಟ್ರಲ್ ಆಡಿಯನ್ಸ್ ಕತೆಗಳು ಹೇಗೆ ಅಂದರೆ ದಿನ ದಿನಕ್ಕೂ ಚೇಂಜ್ ಆಗ್ತಿರ್ತಾರೆ. ಅವ್ರಿಗೆ ಯಾರು ಇಷ್ಟ ಆಗ್ತಾರೆ, ಯಾರು ಅಯ್ಯೋ ಪಾಪ ಅನ್ಸುತ್ತೆ ಅಂಥವ್ರ ಕಡೆ ಹೋಗ್ತಾ ಇರ್ತಾರೆ, ಯಾರು ಟಾರ್ಗೆಟ್ ಮಾಡ್ತಾರೆ ಅನ್ಸುತ್ತೆ ಅವ್ರ ಕಡೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಅಂಥವ್ರನ್ನ ಗೇನ್ ಮಾಡಬೇಕು ಅಂದರೆ ಇಲ್ಲಿ ಒಳ್ಳೆ ರೀತಿ ಆಟನ ತುಂಬ ಚೆನ್ನಾಗಿ ಆಡಬೇಕಾಗುತ್ತೆ. ತಾಳ್ಮೆನ ಕಳ್ಕೊಬಾರ್ದು, ಇದೇ ಮೇನ್ ಆಗಿರುವಂಥದ್ದು. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಸಿಚುವೇಶನ್ ನಮ್ಮ ತೋರಿಸೋದಕ್ಕಿಂತ ಇನ್ನೂ ಹೆಚ್ಚಾಗಿ ಏನೋ ಆಗಿರೋ ರೀತಿ ಕಾಣಿಸಿದೆ, ಕಾದ್ ನೋಡೋಣ. ಆ್ಯಂಡ್ ನಿಮ್ಗೆ ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.